ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ಫ್ರೆಂಡ್, ನಮ್ಮ ಶಿವಣ್ಣ ಅವರು ಏನು ಇತ್ತೀಚಿನ ದಿನಗಳಲ್ಲಿ ಅನೌನ್ಸ್ ಮಾಡಿದರು, ನಾನು ಇನ್ನು ಮುಂದೆ ಶೂಟಿಂಗ್ ಭಾಗಿಯಾಗ್ತೀನಿ ಅಂದರೆ. ಹಲವು ಕನ್ನಡ ಚಿತ್ರಗಳಲ್ಲಿ ಶೂಟಿಂಗ್ ಭಾಗಿಯಾಗಿ ಈಗ ನಂತರ ಇವರು ತೆಲುಗು ಸಿನಿಮಾ ರಾಮ್ ಚರಣ್ ಅವ್ರ ಜೊತೆ ಆ ಶೂಟಿಂಗ್ ಭಾಗಿಯಾಗ್ತಾರೆ. ಫ್ರೆಂಡ್, ಅದು ವಿಡಿಯೋನೂ ಸಹ ಸುಮಾರು ಕಡೆ ಹಂಚ್ಕೊಂಡಿದ್ದಾರೆ. ತೆಲುಗು ಚಿತ್ರ ಆದಂಥ ಆ, ಬುಜ್ಜಿ ಬಾಬು ನಿರ್ದೇಶನ ಆದಂತಹ ಆರ್ ಸಿ ಸಿಕ್ಸ್ಟೀನ್ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಅವರ ಪ್ರಮುಖ ಪಾತ್ರ ಇಲ್ಲಿ ಮಾಡ್ತಾ ಇದ್ದಾರೆ. ಫ್ರೆಂಡ್, ಅವರು ಶೂಟಿಂಗ್ ಅವರು ಮಾಡ್ಕೊಂಡಿರುವಂಥ ಮೇಕಪ್ ಆಗಲಿ, ಅವ್ರ ವಿಡಿಯೋ ಕ್ಲಿಪ್ಪು ಸಹ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅಂತೂ ತೆಲುಗು ರಾಮ್ ಚರಣ್ ಅವರ ಚಿತ್ರಕ್ಕೆ ಆ, ಇತ್ತೀಚಿನ ದಿನಗಳಲ್ಲಿ ಏನೋ ಶಿವರಾಜ್ ಕುಮಾರ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅಂದರೆ ಇವರೇನೋ ಕ್ಯಾನ್ಸಲ್ ಅಮೇರಿಕಾಗೆ ಹೋಗಿ ಬಂದಿದ್ರು. ಆ ಬುಜ್ಜಿ ಬಾಬು ಅವರು ಇವರ ಪಾತ್ರ ಸನ್ನಿವೇಶಗಳನ್ನು ನೆನೆಸಿದ್ರು. ಬಟ್ ಈ ಗುಣಮುಖ ಆದಮೇಲೆ ಅವೆಲ್ಲ ಶೂಟಿಂಗ್ ಎಲ್ಲ ರೆಡಿ ಮಾಡ್ಕೊಂಡು ಅವ್ರ ಮೇಕಪ್ ಹಚ್ಚೋದಾಗಿರ್ಬೋದು, ಅದರ ಕಾಸ್ಟ್ಯೂಮ್ ಹಾಕಿರೋದಾಗಿರ್ಬೋದು, ಅವ್ರ ಬರೋ ಸ್ಟೈಲ್ ಆಗಿರ್ಬೋದು, ಅದನ್ನ ಒಂದು ಸಣ್ಣದಾಗಿ ಕ್ಲಿಪ್ ಮಾಡಿ ಆ ವಿಡಿಯೋ ಹಂಚಿಕೆ ಮಾಡಿದ್ದಾರೆ. ಫ್ರೆಂಡ್, ಅದು ತುಂಬ ಖುಷಿ ಆಯಿತು ರಾಮ್. ಯಾಕೆಂದರೆ ಇಷ್ಟು ವೆಯ್ಟ್ ಮಾಡಿ ಆ, ತೆಲುಗು ಚಿತ್ರರಂಗದವರು ಒಂದು ಶೂಟಿಂಗ್ ಮಾಡಿದ್ದಾರೆ. ಮತ್ತು ತೆಲುಗು ಚಿತ್ರಗಳಲ್ಲಿ ತುಂಬ ಆಫರ್ ಬರ್ತಾ ಇದ್ದಾವಂತೆ ಆ, ನಾವು ಹ್ಯಾಟ್ರಿಕ್ ಶಿವರಾಜ್ ಕುಮಾರ್. ಮತ್ತು ತೆಲ್ ತಮಿಳಲ್ಲಿ ಜೈಲರ್ ಆ, ಚಿತ್ರ ಆ, ಮುಗಿದ ನಂತರ ಅವರು ಇದೇ ತೆಲುಗಿನಲ್ಲಿ ಮಾಡ್ತಾ ಇರೋದು. ಈಗ ತಮಿಳಲ್ಲೂ ಸಹ ಆಫರ್ ಬರ್ತಾ ಇದ್ದಾವೆ ಅಂತ ಆ, ತಿಳಿಸ್ತಾರೆ. ಕನ್ನಡದಲ್ಲಿ ಸಾಕಷ್ಟು ನಿಮಗೆ ಗೊತ್ತೇ ಇದೆ, ಕ್ರಿಕೆಟ್ ಶಿವರಾಜ್ ಕುಮಾರ್ ಅವರ ಆ, ಚಿತ್ರಗಳು ಸಾಲು ಸಾಲಾಗಿ ನಿಂತಿರುವ ಭೈರವ ಆಗಿರ್ಬೋದು, ಗೋಸ್ಟ್ ಟೂ ಆಗಿರ್ಬೋದು, ಮತ್ತು ಆನಂದ್ ಆಗಿರ್ಬೋದು, ಇನ್ನು ಹಲವಾರು ಚಿತ್ರಗಳು ಸದ್ಯದಲ್ಲಿ ಶಿವರಾಜ್ ಕುಮಾರ್ ಅವರ ಚಿತ್ರ ಶೂಟಿಂಗ್ಗಳು ಭಾಗಿಯಾಯಿತು. ಮೊನ್ನೆ ರೀಸೆಂಟಾಗಿಯೂ ಸಹ ಶೂಟಿಂಗ್ ಭಾಗಿಯಾಗಿದ್ದಾರೆ. ಸದ್ಯಕ್ಕೆ ಗುಣಮುಖರಾಗಿ ಏನು ಎಲ್ಲ ಅಭಿಮಾನಿಗಳು ಖುಷಿ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಶೂಟಿಂಗ್ ಪ್ರತಿಯೊಂದು ಸೀನಲ್ಲಿ ಅವರು ವಿಡಿಯೋ ಮಾಡಿ, ಕ್ಲಿಪ್ ಮಾಡಿ ಅಭಿಮಾನಿಗಳು ಹಂಚ್ಕೊತಾ ಇದ್ದಾರೆ. ಅದು ಸಂತೋಷನೇ ಅಂತ ಹೇಳ್ಬೋದು. ಸದ್ಯಕ್ಕೆ ಈಗ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಅವರು ಆ ಶೂಟಿಂಗ್ ಬ್ಯುಸಿಯಲ್ಲಿದ್ದಾರೆ. ಈಗ ರಾಮ್ ಚರಣ್ ಅವರ ಆ, ಜೊತೆ ಅವರು ನಟಿಸ್ತಾ ಇದ್ದಾರೆ. ಸದ್ಯಕ್ಕೆ ತೆಲುಗು ಚಿತ್ರದ ಅವರ ನಿರ್ದೇಶನದಲ್ಲಿ ಈ ಚಿತ್ರ ಮೂಡಿ ಬರ್ತಾ ಇದೆ. ಅವರ ಟೈ ಸ್ಟೈಲಿಶ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಶಿವರಾಜ್ ಕುಮಾರ್ ಅಂತ ನಿಮ್ಗೆ ನೋಡ್ಬೋದು. ಒಂದು ಈಗ ಸದ್ಯಕ್ಕೆ ಈಗ ನಿಮಗೆ ಏನು ರಾಮ್ ಚರಣ್ ಅವರ ಜೊತೆ ನಟಿಸ್ತಿರುವಂಥ ಆರ್ ಸಿ ಸಿಕ್ಸ್ಟೀನ್ ಚಿತ್ರ ಬಗ್ಗೆ ನಿಮಗೆ ಶೂಟಿಂಗ್ ಭಾಗಿಯಾಗಿದೆ ಶಿವಣ್ಣರು ಅಂತ ಹೇಳ್ಬೋದು. ಆ, ಮೊದಲಿಗೆ ರಾಜ್ಕುಮಾರ್ ಫೋಟೋಕ್ಕೆ ಕೈ ಮುಗಿತಾರೆ. ನಂತರ ಮೇಕಪ್ ಆಗಿರ್ಬೋದು, ಬರೋ ಸ್ಟೈಲ್ ಆಗಿರ್ಬೋದು, ಎಲ್ಲ ಸೂಪರಾಗಿದೆ ಅಂತ ಹೇಳ್ಬೋದು. ಸದ್ಯಕ್ಕೆ ಈಗ ಬ್ಯುಸಿ ಆಗಿರುವಂತಹ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ಗೆ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ಥರ ಸಪೋರ್ಟ್ ಮಾಡಿ. ಏನೇ ಒಂದು ಫಿಲಮ್ ನ್ಯೂಸ್ ಬಂದರೂ ಸಹ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ನಾಳೆ ರಾಕ್ಷಸ ಫಿಲಮ್ ರಿಲೀಸ್ ಆಗ್ತಾ ಇದೆ, ಪ್ರಜ್ವಲ್ ದೇವರಾಜ್ ಅವರ ನಟನೆ ಅಂತ. ಅದ್ರ ಬಗ್ಗೆನೂ ಸಹ ವಿಮರ್ಶೆ ನಾವು ಮಾಡ್ತೀವಿ. ಸದ್ಯಕ್ಕೆ ಈಗ ಆ, ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.